ಜನವರಿ 28ರಂದು ರಾಜ್ಯಮಟ್ಟದ ಬೆಕ್ಕು ಪ್ರದರ್ಶನ ಸ್ಪರ್ಧೆಯನ್ನ ಸೇಕ್ರೆಡ್ ಹಾರ್ಟ್ ಚರ್ಚ್ ಸಮುದಾಯ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ವಿಷಯವನ್ನ ಕ್ಲಬ್ನ ಅಧ್ಯಕ್ಷ ಮೊಹಮ್ಮದ್ ಅದ್ನಾನ್ ಅವರು ಮಾಧ್ಯಮಗಳಿಗೆ ತಿಳಿಸಿದರು. ವಿವಿಧ ತಳಿಯ ಬೆಕ್ಕುಗಳು ಈ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲಿವೆ. ಈ ಹಿಂದೆಯೂ ಬೆಕ್ಕುಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಈ ಬಾರಿಯೂ ರಾಜ್ಯಮಟ್ಟದಲ್ಲಿ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಲಾಯಿತು.
On 28th Sunday, Sneha Bhavan, BH Road, Sacred Heart Church ಗ್ರೌಂಡಲ್ಲಿ ನಮ್ಮ ಶೋ ಇದೆ. ಗೇಟ್ವೇ ಕ್ಯಾಟ್ ಕ್ಲಬ್ ಕಡೆಯಿಂದ second state level championship cat show ಇಟ್ಟಿದ್ದೀವಿ ನಾವು. ಇದಕ್ಕೆ ನಾವು ಅವೇರ್ನೆಸ್ shivamogga ಜನತೆಗೆ ನಾವು ಇದಕ್ಕೆ ಇನ್ವೈಟ್ ಮಾಡೋಕ್ಕೆ ನಾವು ಪ್ರೆಸ್ ಮೀಟ್ ಇಟ್ಟಿದ್ದೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ಅಂತ. Actually Gateway Cat Club ಕಡೆಯಿಂದ ನಾವು ಈ ವರ್ಷ second state level cat show start ಮಾಡ್ತಿದ್ವಿ. ಇದು ಬಂದ್ಬಿಟ್ಟು ಸೇಕ್ರೆಡ್ ಹಾರ್ಟ್ ಚರ್ಚ್ ಹತ್ರ ಸ್ನೇಹ ಭವನ ಇದರಲ್ಲಿ ಸಮುದಾಯ ಭವನದಲ್ಲಿ ಕ್ಯಾಟ್ ಶೋ ಇದು ಮಾಡ್ತಿದ್ದೀವಿ, ಆರ್ಗನೈಸ್ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ಮಾರ್ನಿಂಗ್ 10 ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ. 28th Sunday morning 10 ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. 10 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿ ಅದ್ರದ್ದು ಅವೇರ್ನೆಸ್ ಕ್ಯಾಂಪ್ ಇರುತ್ತೆ. ಯಾವ್ಯಾವ ಥರ ಸಾಕಬೇಕು, ಏನೇನು ಮಾಡಬೇಕು, ಯಾವ್ಯಾವ ಥರ ಟ್ರೀಟ್ಮೆಂಟ್ ಮಾಡಿಸ್ಬೇಕು, ಟಿಕ್ಸ್ ಆದರೆ ಹೆಂಗೆ ಹೆಂಗೆ ಕ್ಲಿಯರ್ ಮಾಡಬೇಕು ಕ್ಯಾಟಿಗೆ, ಈಗ ಕಿವಿ ಹತ್ರ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಅದನ್ನ ಹೆಂಗೆ ಹೆಂಗೆ ಸಾಲ್ವ್ ಮಾಡಬೇಕು, ಅದೆಲ್ಲ ಡೀಟೇಲ್ಸ್ ಡಾಕ್ಟರ್ಸ್ ಬರ್ತಿದ್ದಾರೆ, ಅದ್ರ ಡೀಟೇಲ್ಸ್ ಕೊಡ್ತಾಯಿದ್ದಾರೆ ಅವತ್ತಿನ ದಿನ. ನೀವು ಯಾರೂ ಅವತ್ತಿನ ಮಿಸ್ ಮಾಡ್ಕೋಬೇಡಿ. ಯಾರ್ಯಾರು ಪೆಟ್ ಲವರ್ಸ್ ಇದ್ದಾರೋ ಎಲ್ಲ ಕ್ಯಾಟ್ ಲವರ್ಸಿಂದ ಹಿಡಿದು ಎಲ್ಲ ಪೆಟ್ ಲವರ್ಸು ಎಲ್ಲ ಬನ್ನಿ. ಆಮೇಲೆ ಬಂದುಬಿಟ್ಟು ಅವೇರ್ನೆಸ್ ಕ್ಯಾಂಪ್ ಇರುತ್ತೆ. ಅದಾದಮೇಲೆ ಗ್ರೂಮಿಂಗ್ ಕ್ಲಾಸ್ ಇರುತ್ತೆ. ಬಡ್ಡೀಸ್ ಆ್ಯಂಡ್ ಕಿಟೀಸ್ ಇಲ್ಲಿ ಸ್ವಾಮಿ ಅವರಿಂದ ಗ್ರೂಮಿಂಗ್ ಕ್ಲಾಸ್ ಇರುತ್ತೆ. ಯಾವ್ಯಾವ ಥರ ಹೇರ್ ಬಾಚಬೇಕು, ಬಾಡಿಗೆ ಹೆಂಗೆ ಹೆಂಗೆ ಮೇಂಟೈನ್ ಮಾಡಬೇಕು, ಯಾವ್ಯಾವ ಶ್ಯಾಂಪು ಯೂಸ್ ಮಾಡಬೇಕು, ಆಮೇಲೆ ಯಾವ್ಯಾವ ಥರ ಟಿಕ್ಸ್ ಆದರೆ ಹೆಂಗೆ ಏನು ಪ್ರಿಕಾಷನ್ ತೊಗೋಬೇಕು, ಅದೆಲ್ಲ ಫುಲ್ ಕ್ಲಾಸಸ್ ಇರುತ್ತೆ. ಅದು ನೀವು ಹೊರಗಡೆ ಹೋಗಿ ಮಾಡಿಸ್ಬೇಕು ಅಂತಂದರೆ ಗ್ರೂಮಿಂಗ್ ತುಂಬ ತುಂಬ ಖರ್ಚಿದೆ. ಹಂಗಾಗಿ ನೀವು ಇಲ್ಲೊಂದು ಇದೊಂದು ಆಪರ್ಚುನಿಟಿ, ನೀವು ಯಾವ್ಯಾವ ಪೆಟ್ ಲವರ್ಸ್ ಇದ್ದಾರೋ ಎಲ್ಲ ಬಂದು ಇದನ್ನು ಅಟೆಂಡ್ ಮಾಡಿ ಕ್ಲಾಸಸ್ನ ಅಟೆಂಡ್ ಮಾಡೋದು ಭಾರಿ ಇಂಪಾರ್ಟೆಂಟು. ಆಮೇಲೆ ವ್ಯಾಕ್ಸಿನೇಷನ್ ಇರುತ್ತೆ. Evening after cat show vaccination camp ಇರುತ್ತೆ. ಮಾರ್ನಿಂಗೇ ವ್ಯಾಕ್ಸಿನೇಷನ್ ಮಾಡಲ್ಲ, ಯಾಕಂದರೆ ಸ್ಟ್ರೆಸ್ ಆಗುತ್ತೆ ಅಂತ ಮಾರ್ನಿಂಗ್ ಮಾಡಲ್ಲ. ಇಲ್ಲ, ನಾವು ಒಂದು ಕೂಪನ್ ಏನೋ ಪ್ಲ್ಯಾನ್ ಮಾಡಿದ್ವಿ, ಕೂಪನ್ ಏನೋ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಾದಮೇಲೆ ಯಾರ್ಯಾರಿಗೆ ಕೂಪನ್ ಕೊಡ್ತೀವೋ ನೆಕ್ಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ವ್ಯಾಕ್ಸಿನೇಷನ್ ಮಾಡಿಸ್ಬೋದು. ವ್ಯಾಕ್ಸಿನೇಷನ್ ಕ್ಯಾಂಪ್ ಒಂದು ಮಾಡ್ತಾಯಿದ್ದೀವಿ. ಆಮೇಲೆ ಮೋರ್ ದೆನ್ 150 ಕ್ಯಾಟ್ಸ್ ಬರ್ತಾಯಿದೆ ಈ ಸತಿ. ಹೋದ ಸತಿನೂ 150+ ಕ್ಯಾಟ್ಸ್ ಇತ್ತು, ಇದು ಸೆಕೆಂಡ್ ಶೋ. ಈ ಸತಿನೂ 150+ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬೆಂಗಾಲ್ ಕ್ಯಾಟ್ ಅಂತ ಬರ್ತದೆ, 2 ಲ್ಯಾಕ್ಸಿಂದ ಅದು ಕ್ಯಾಟು, ಅದು ಆಕರ್ಷಣವಾಗಿದೆ ಈ ಸತಿ.
ಅದನ್ನು ನೋಡೋಕೆ ನೀವು ಬರಲೇಬೇಕು. ಯಾಕಂದರೆ ಕ್ಯಾಟದ್ದು ಅದರದ್ದು ಬರೀ ಫೋಟೋ ನೋಡೋದಲ್ಲ, ಅದನ್ನ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಹಾರಾಷ್ಟ್ರದಿಂದ ಬರ್ತಾಯಿದೆ ಬೆಂಗಾಲಿ ಕ್ಯಾಟು. ಆಮೇಲೆ ಸುಮಾರು variety varieties, more than 7 breeds ಕ್ಯಾಟಲ್ಲೇ 7 breeds varieties varieties already register ಆಗಿದೆ. ನೀವೆಲ್ಲ ಫ್ಯಾಮಿಲಿ ಎಲ್ಲ ಸಮೇತ ಬರಬೇಕು. ಆಮೇಲೆ ಪ್ರೈಸಸ್ಸು ಬೆಸ್ಟ್ ಆಫ್ 10 ಪ್ರೈಸಸ್ ಇರುತ್ತೆ. ಆಮೇಲೆ ಅದಕ್ಕೆಲ್ಲ ಗಿಫ್ಟ್ ಹ್ಯಾಂಪರ್ಸ್ ಎಲ್ಲ ಇರುತ್ತೆ. ನೀವು ಕ್ಯಾಟ್ಸ್ ಯಾರ್ಯಾರು ರಿಜಿಸ್ಟರ್ ಮಾಡಿಸಿರೋ ದಯವಿಟ್ಟು ಬೇಗ ರಿಜಿಸ್ಟರ್ ಮಾಡಿಸಿ. ಎಂಟ್ರಿ ಫೀಸು ಪರ್ಷಿಯನ್ ಕ್ಯಾಟು ಅದಕ್ಕೆಲ್ಲ 299 ಇದೆ. ನಾರ್ಮಲ್ ಇಂಡಿಗೋ ಕ್ಯಾಟ್ ಅಂತ ಇದೆ, ಮೀನ್ಸ್ ಲೋಕಲ್ ಸ್ಟ್ರೇ ಅಂತ, ಅದಕ್ಕೆ ₹199 ಚಾರ್ಜಸ್ ಮಾಡಿದ್ದೀವಿ. ಆಮೇಲೆ ಯಾರು ತುಂಬ ಚೆನ್ನಾಗಿ ಸಾಕಿರ್ತಾರೋ ಅವರಿಗೆ.